55,23,686 75 ಪೈಸೆ. ಶಾಂಪಲ್ ಹಾಲು ಏನಿಲ್ಲ, ಸಾರಿ, ಲೋಕಲ್ ಸೇಲು ಏನು 1 ರೂಪಾಯಿ ಕೂಡ ಇಲ್ಲ. ಶಾಂಪಲ್ ಹಾಲು 94,276 ರೂಪಾಯಿ. ಉತ್ಪಾದಕರ ಬಟವಾಡೆ 51,11,636 ರೂಪಾಯಿ. ಪಶು ಆಹಾರ ಒಕ್ಕೂಟದಿಂದ ಖರೀದಿ 11,54,790 ರೂಪಾಯಿ. ಸಂಘದಿಂದ ಪಶು ಆಹಾರ ಜಮಾ 11,06,250 ರೂಪಾಯಿ. ಮಾರ್ಚ್ ಹಂತಕ್ಕೆ ಸ್ಟಾಕು 73,710 ರೂಪಾಯಿ. ಈ ವರ್ಷ ವ್ಯಾಪಾರ ಲಾಭ 5,05,460 ರೂಪಾಯಿ. ಒಕ್ಕೂಟದಲ್ಲಿ ಷೇರು 4,76,493 ರೂಪಾಯಿ ಇದೆ. ಒಟ್ಟು ಈ ವರ್ಷ ಖರ್ಚುಗಳು ಏನೇನು ಅಂದರೆ, ಸಂಬಳ 1,79,000, ಪ್ರಯಾಣ ಭತ್ಯೆ 5,350 ರೂಪಾಯಿ, ಸ್ಟೇಷನರಿ 8,766 ರೂಪಾಯಿ, ಲಾಸ್ಟ್ GBM 21,200 ರೂಪಾಯಿ, ಬ್ಯಾಂಕ್ ಖರ್ಚು 194 ರೂಪಾಯಿ, ಎ ಸೆಮೆಂದು 3,600 ರೂಪಾಯಿ, ಪ್ರಥಮ ಚಿಕಿತ್ಸೆ ಔಷಧಿಗಳು 700 ರೂಪಾಯಿ, ತರಬೇತಿ 3,400 ರೂಪಾಯಿ, ಸಮವಸ್ತ್ರ 8,000 ರೂಪಾಯಿ, ಆಡಿಟು 12,000 ರೂಪಾಯಿ, ಪೂಜೆ, ದಸರಾ ಪೂಜೆ 2,000 ರೂಪಾಯಿ, DCS material 2,064 ರೂಪಾಯಿ. ಒಟ್ಟು ಈ ಹೋಗಿ ಈ ವರ್ಷ 2,44,421 ರೂಪಾಯಿ ಲಾಭ ಉಳಿದಿದೆ. ಈ ಬಗ್ಗೆ ಏನಾದರೂ ಇದ್ರೆ ಕೇಳ್ಬೋದು. ಮಾಡ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ತೀವಿ.
5 ರೂಪಾಯಿ ಬಿಲ್ಗಳು ಸರಿ.
ಜುಲೈವರೆಗೂ ಎಲ್ರಿಗೂ ಬಂದಿದೆ. ಯಾರಿಗಾದ್ರೂ ಬಂದಿಲ್ಲ ಅಂದ್ರೆ ಕೇಳಿ.
ಜುಲೈವರೆಗೂ ಬಂದಿದೆಯಲ್ಲಮ್ಮ?
ಜುಲೈ, ಆಗಸ್ಟ್ 2 ತಿಂಗಳು ಬರ್ಬೇಕಷ್ಟೇ.
ಏಳನೇ ತಿಂಗಳವರೆಗೂ ಬಂದಿದೆಯಾ?
ಅಲ್ಲಿಗೆ ಆರನೇ ತಿಂಗಳು.
ಆರನೇ ತಿಂಗಳವರೆಗೂ ಬಂದಿದೆಯಾ?
ಆರನೇ ತಿಂಗಳು.
ಜುಲೈ ಅಂದ್ರೆ ಏಳನೇ ತಿಂಗಳೇ.
ಅದು ಏಳನೇ ತಿಂಗಳು.
ಹ್ಞೂ, ಏಳನೇ ತಿಂಗಳು ಬರಬೇಕು. ಎಂಟನೇ ತಿಂಗಳು ಈಗ ಹೋಗಿದೆ.
8 3ಗಳು ಇದ್ದಾವ? 8 3ಗಳು.
ನಾ 8 3ಗಳು ಆಗಿದೆ.
8 3 ಅಂದ್ರೆ
ರೇರ್ BMC centre right 3 ಸಾಮಾನ್ಯ ಗೊತ್ತಿಲ್ಲ, 1 ಆರ್ 2 వస్తుంది ఏం చేసేది.
100 SNN class Shivanagar.
ಎಷ್ಟು ಜನ ಇತ್ತು? 3,000 ಲೀಟರ್ ಮೇಲೆ ಇದೆಯಾ?
3,000 ಇದು, 4,000, 2,400.
ಡೈರಿ ಬಗ್ಗೆ ಮತ್ತು ನಿಮ್ಮೆಲ್ಲರ ಸಮಸ್ಯೆಗಳ ಬಗ್ಗೆ ಹೇಳ್ತಾ ಅದಕ್ಕೆ ಪರಿಹಾರವನ್ನು ಸಹ ನಮ್ಮ ಶಮೇಗೌಡ ಸರ್ ಅವರು ನೀಡಿದ್ದಾರೆ. ಏನು ಪರಿಹಾರ, ಏನು ಮಾಡಬೇಕು, ಏನು ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ, ಡೈರಿಯಿಂದ ಏನೇನು ಅನುಕೂಲಗಳಿದೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸಿದ್ದಾರೆ. ಶ್ರೀಯುತರಿಗೆ ತುಂಬ ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳಿರೋದ್ರಿಂದ ಶ್ರೀಯುತರು ಸಕಾಲಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಕಾರ್ಯಕ್ರಮದ ಪರವಾಗಿ ವಂದನೆಗಳು. ಹಾಗೆ ನಮ್ಮ ಬಂಡಾರಹಳ್ಳಿ ಗ್ರಾಮದ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಮತ್ತು ನಮ್ಮ ಗ್ರಾಮದ ಅಧ್ಯಕ್ಷರಿಗೂ ಮತ್ತು ಸದಸ್ಯರಿಗೂ ಎಲ್ರಿಗೂ ಒಟ್ಟಾರೆಯಾಗಿ ವಂದನೆಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.